ಏ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶಕ್ತಿ ಮಾತಾಡ್ತಾ ಇರೋದು. ಸೊ Shakthi Talksಗೆ ಸ್ವಾಗತ, ಸುಸ್ವಾಗತ. ಆ್ಯಂಡ್ ಮೊದಲನೇದಾಗಿ ಎಲ್ಲರಿಗೂ ಹೇಳ್ಬೇಕು ಅನ್ನೋದಾದರೆ, ದಯವಿಟ್ಟು ಸಾರಿ, ನಾನು ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. Because of ನಾನು ಊರಿಗೆ ಹೋಗಿದ್ದೆ, ಅಪ್ಪ ಊರಿಗೆ. ಸೊ ಅಲ್ಲಿ ಸ್ವಲ್ಪ ಕೆಲಸ ಇರೋ ಕಾರಣದಿಂದ ಮತ್ತು ಎಡಿಟಿಂಗು ವಾಯ್ಸ್ ಓವರ್ ಎಲ್ಲ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತಿತ್ತು. ಸೊ ಹಾಗಾಗಿ ಒಂದು ವೀಕ್ ಗ್ಯಾಪ್ ಇತ್ತು. ಬಟ್ ರಿಯಲಿ ಸಾರಿ, ಮತ್ತೊಮ್ಮೆ ಆ ಥರ ಆಗದೆ ಇರೋ ಥರ ನಾನು ನೋಡ್ಕೊತೀನಿ. ಸಣ್ಣ ಮನವಿ ಕೇಳ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಏನಪ್ಪ ಸೀನು ಅನ್ನೋದಾದರೆ, ಇವತ್ತು ಆ್ಯಕ್ಚುಲಿ ನಾವು ನಮ್ಮ ಅತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ನಾನು ನಮ್ಮ ದೊಡ್ಡಪ್ಪನ ಮಕ್ಕಳೆಲ್ಲ ಸೇರಿಕೊಂಡು ಅತ್ತೆ ಊರಿಗೆ ಹೋಗ್ಬೇಕು ಅಂದ್ರೆ ನಿಜವಾಗ್ಲೂ ಫಿದಾಗ್ಬಿಡ್ತೀರಾ ಒಂದೊಂದು ಪ್ಲೇಸ್ ನೋಡ್ಬಿಟ್ರೆ. ನಾನಂತೂ ಎಸ್ಪೆಷಲಿ ಸಖತ್ ಫಿದಾಗ್ಬಿಟ್ಟಿದ್ದೆ. ಯಾಕಂತಂದರೆ ಫಾರ್ ಎಕ್ಸಾಂಪಲ್ ಈಗ ನಾವು ನಮ್ಮ ಅತ್ತೆ ಊರಿಗೆ ಹೋಗ್ಬೇಕು ಅನ್ನೋದಾದರೆ ಇಲ್ಲಿಂದ ಬೈಕಲ್ಲಿ ಹೋಗಿ ಅಲ್ಲಿಂದ ಬಾರ್ಜಲ್ಲಿ ಆ ಬೈಕ್ನ ಹಾಕೊಂಡು ಸಮುದ್ರನ ದಾಟಿ ಅಲ್ಲಿಂದ ಆ ದಡಕ್ಕೆ ಹೋಗಿ ಮುಂದಕ್ಕೆ ಹೋಗ್ಬೇಕು. ಸೊ ತುಂಬಾ ಅಡ್ವೆಂಚರ್ ಆಗಿರುತ್ತೆ, ಸಾಕಾದಾಗಿರುತ್ತೆ ಮಾತ್ರ. I hope ನೀವೆಲ್ಲರೂ ತುಂಬ ಇಷ್ಟಪಡ್ತೀರಾ ಈ ಒಂದು ವಿಡಿಯೋ ನೋಡಿಕೊಂಡು. ನಮ್ಮ ಅತ್ತೆ ಊರನ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಈ ಒಂದು ವಿಡಿಯೋದಲ್ಲಿ, ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಒಂದ್ಸತಿ ವಿಸಿಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದಿಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ. ಆ್ಯಂಡ್ ಅವ್ರು ಆಲ್ರೆಡಿ ಆನ್ the way ಇದ್ದಾರೆ ನನ್ನ ಪಿಕಪ್ ಮಾಡೋದಕ್ಕೆ. ಅಷ್ಟರಲ್ಲಾಗಿ ಸೈಕಲ್ ಕಪಲ್ ಹೋಗಿ ರೆಡಿ ಆಗಬೇಕು. ಸೊ ರೆಡಿ ಆಗಿಬಿಟ್ಟು ಇನ್ನೇನು ಬೈಕಲ್ಲಿ ಹತ್ತ ತಕ್ಷಣ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತೀನಿ. ಓಕೆ, ಟಡಾ. ಓಹೋ, ನಮ್ಮ ಚಿಕ್ಕಣ್ಣ ಬಾಸ್ ಬಂದ್ಬಿಟ್ಟಿದ್ದಾರೆ. ಬನ್ರಿ ಗುರು, ಮಾತಾಡ್ಸೋಣ.
ಓಲೇ, ನಿಂದೆ ಮಸ್ತ್ ಜೀವನ ಕಣಲ, ಯಾವ ಕಮಿಟ್ಮೆಂಟ್ಸ್ ಇಲ್ಲ, ಏನೇನಿಲ್ಲ, ಪೀಸಾಗಿ ಮಲ್ಕಂತೀಯ ಅಲ್ಲೇನಾ ತಾನೇ? ಇಲ್ಲಡಲೇ ಶಿಷ್ಯ, ಇಲ್ಲಡ ಶಿಷ್ಯ. ಓಯ್, ಟೈಮ್ ಆಯಿತು ನನಗೆ, ಬೇಗ ನೋಡಿಲಿ. ಓಯ್ ಓಯ್, ನಾ ಹೋಗ್ತೆ.
ಯಾವ ಬೇವರ್ಸಿ ಜೀವನ ಗುರು, ನಮ್ ಕಷ್ಟ ನಮ್ಗ್ ಗೊತ್ತು. ಎರೆಗೆರೆಗೊಂದೊಂದು ಫಿಗರ್ ಇಟ್ಟಿದ್ದೀನಿ. ಈ ಕಡೆ ಹೋದ್ರೆ ಅವಳು ಕೋಪ ಮಾಡ್ಕೊಂತಾಳೆ, ಆ ಕಡೆ ಬಂದ್ರೆ ಇವಳು ಕೋಪ ಮಾಡ್ಕೊಂತಾಳೆ. ಯಾರಿಗೆ ಹೇಳೋಣ ನಮ್ ಕಷ್ಟ? ಇದು ಒಂದ್ ಜೀವನ. ಸುಮ್ನೆ ಮಲ್ಗಿದ್ದೀನಿ, ಡಿಸ್ಟರ್ಬ್ ಮಾಡ್ಬೇಡ, ಹೋಗಲ್ಲ. ತೂ.
ಲೇ, ಅಷ್ಟಿದ್ದೇನೇನಾ ನಿಂಗೆ? ಚಿಕ್ಕಣ್ಣ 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 ಚಿಕ್ಕಣ್ಣ, ಲೇ ಲೋಪ ಇಲ್ಲಡ.
ಅಪ್ಪ, ನಿನ್ ಕೈ ಮುಗಿತೀನಿ, ಹೋಗಲ್ಲ ತಂದೆ, ಡಿಸ್ಟರ್ಬ್ ಮಾಡ್ಬೇಡ. ಏ ಅಮ್ಮ ನೋಡೆ.
ಚಿಕನ್ ಚಿಕ್ಕಣ್ಣ, ಸರಿ ಬಾಯ್, ಸರಿ ಬಾಯ್, ನಾ ಹೊಟ್ಟೆ, ನಾ ಹೊಟ್ಟೆ ಬಾಯ್. ಬರಲ್ಲ ಬಾಯ್, ಸರಿ ನಾ ಹೊಟ್ಟೆ ಬಾಯ್ ಬಾಯ್.
Stranded in the open, dried out tears of sorrow, lacking all.
Emotion, staring down the barrel, waiting for the final gates to open to a new tomorrow. Moving with the motion.
And guys, at present ಈಗ ನಾವು ಒಂದು ಸ್ಪಾಟಿಗೆ ಬಂದಿದ್ದೀವಿ. ಸೊ ನಿಮ್ಗೆ ನಾನು ಆಗಲೇ ಹೇಳ್ದಂಗೆ ಲೈಕ್ ಬೈಕ್ನ ಆ ಬಾರ್ಜಲ್ಲಿ ಹಾಕ್ಕೊಂಡು ನಾವು ಸಮುದ್ರ ದಾಟಬೇಕು ಅಂತ. ಬಟ್ ಈಗ ನಿಮ್ಗೆ ಕಾಣಿಸ್ತಿರುವಂಥ ಈ ಬೋಟಲ್ಲಿ ನಮ್ಮನ್ನ ಕರ್ಕೊಂಡು ಹೋಗಲ್ಲ. ಇದು ಜಸ್ಟ್ ಬರೀ ಪ್ರೀ ವೆಡ್ಡಿಂಗ್ ಶೂಟ್ ಮತ್ತು ಟೂರಿಸ್ಟ್ ಯಾರಾದರೂ ಬಂದರೆ ಅವ್ರಿಗೆ ಸಪ್ರೇಟ್ ಪ್ಯಾಕೇಜ್ ಇರುತ್ತೆ. ಸೊ ಹಂಗೆ ಮುಂದೆ ಬಂದೆ, ಒಂದ್ಸಲ ನಾನು ಎಲ್ಲಿ ಬಂದನಪ್ಪ ಅನ್ಸ್ಬಿಡ್ತು. Because ಇಲ್ಲೇನೋ ರೆಡಿ ಮಾಡ್ತಾ ಇದ್ದಾರೆ, ಏನಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಇದು ಸ್ವಲ್ಪ ಸಣ್ಣದಾಗಿ ಒಂದು ದಾರಿ ಹೋಗ್ತಾ ಇದೆಯಲ್ಲ, ಸೊ ಈ ದಾರಿಲಿ ಹೋಗ್ಬೇಕಾಗಿರೋದು. ಅಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ ಅದೇ ಸ್ಟ್ಯಾಂಡ್. ಸೊ ಈಗ normal bus stand, railway station ಯಾವ ಥರ ಇರುತ್ತೆ, ಇದಕ್ಕೂ ಅಂತಲೇ ಒಂದು ಸ್ಟ್ಯಾಂಡ್ ಮಾಡಿದ್ದಾರೆ. ಸೊ ಇಲ್ಲೇ ಬಂದು ಅದನ್ನ ಪಿಕಪ್ ಮಾಡೋದು ಎಲ್ಲರನ್ನೂ. ಇದಪ್ಪ ಆ್ಯಕ್ಚುಲಿ ಸೀನರಿ ಅಂತಂದರೆ ಗೈಸ್. ಸೊ ಇಲ್ಲಿ ಈಗ ನೋಡ್ತಿರೋಂಥ ಬೋಟ್ ಬಂದು ನಿಮಗೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋದಕ್ಕೆ ಮತ್ತು ಎಲ್ಲ ಮೂವಿಗಳಿಗೆ ಆ್ಯಕ್ಟ್ ಮಾಡೋದಕ್ಕೆ ಇದೇ ಬೋಟೇ ಯೂಸ್ ಮಾಡೋದು. ಆ್ಯಂಡ್ ಗೈಸ್, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು ಆ ಬಾರ್ಜ್ ಈ ಕಡೆ ಬರ್ತಾ ಇದೆ. ಸೊ ಎಲ್ಲರನ್ನೂ ಪಿಕಪ್ ಮಾಡ್ಕೊಂಡು ಈ ಕಡೆ ಬ- ಬರ್ತಾ ಇರೋದು. ಇಲ್ಲಿಂದ ಅಲ್ಲಿಗೆ ಏನಿಲ್ಲ ಅಂದ್ರೂ ಒಂದು ಆಸ್ಪಾಸ್ ಒಂದು ಕಿಲೋಮೀಟ್ರು ಹಂಗೆ ಆ ಥರ ಇರ್ಬೋದು. ಸೊ ಇಲ್ಲಿ ನಾನು ನಿಮ್ಗೆ ಹೇಳೋದಾದ್ರೆ ದಯವಿಟ್ಟು ಬೈಕ್ ತೊಗೊಂಬರ್ತೀರ ಅಂತ ನಿಜವಾಗ್ಲೂ ತುಂಬ ಹುಷಾರಾಗಿ ತೊಗೊಂಡು ಬನ್ನಿ. ಯಾಕೆ ಅನ್ನೋದಾದರೆ ಸ್ವಲ್ಪ ಮಿಸ್ ಆಯಿತು ಅಂತಂದರೆ ನಿಜವಾಗ್ಲೂ ನೀರು ಪಾಲು ಅಂತಲೇ ಹೇಳ್ಬೇಕು. ನಾನು ಯಾವಾಗಲೂ ಇಲ್ಲಿ ಬಂದ್ರೂ ನಿಜ ಜೈ ಆಂಜನೇಯ ಜೈ ಆಂಜನೇಯ ಅಂತ ಎದುರ್ಕೊಂಡೇ ಮೂವ್ ಮಾಡ್ತೀನಿ ಮಾತ್ರ.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow. Moving with the motion, following the light that sets me.
Yes guys, at present ಈಗ ನಾವು ಸಮುದ್ರನ ದಾಟ್ಕೊಂಡು ಬಂದು ಈಗ ನಮ್ಮ ಅತ್ತೆ ಮನೆಗೆ ಹೋಗೋ ದಾರಿಲಿದ್ದೀವಿ. ಆ್ಯಂಡ್ ಹಿಂದೆ ಕೂತ್ಕೊಂಡಿರೋರು ವಿಡಿಯೋ ಮಾಡೋದು ಸ್ವಲ್ಪ ಹೆಚ್ಚು ಕಮ್ಮಿಯಾಗೆ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ನೋಡಿದ್ರೇ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಈಗ ನಮ್ಮ ಬಾಸ್ ಕಾಣಿಸ್ತಾರೆ, ಎಲ್ರೂ ಕೈ ಮುಗಿದು ಜೈ ಆಂಜನೇಯ ಅಂತ ಹೇಳಿ. ನಿಜವಾಗ್ಲೂ ನನ್ಗೆ ಖುಷಿ ಆಯಿತು ನನ್ನ ಯೂಟ್ಯೂಬ್ ಚಾನಲ್ಲಿ ಫೈನಲಿ ನಮ್ಮ ಬಾಸ್ ಕಾಣಿಸ್ಕೊಂಡ್ರು ಅಂತ. ಆ್ಯಂಡ್ ನೋಡ್ರಪ್ಪ, ಇದೇ ನಮ್ಮ ಅತ್ತೆ ಮನೆ, ಸೊ ಅತ್ತೆ ಊರು. ನಿಜ ಇಮ್ಯಾಜಿನೇಷನ್ ಮಾಡಿಕೊಂಡ್ರೆ ಲೈಕ್ ಮಾರ್ನಿಂಗ್ ಎದ್ದ ತಕ್ಷಣನೇ ಮುಂದೆ ಬಂದಾಗ ಇಷ್ಟು ಥರ ಒಂದು ಒಳ್ಳೆ ಸೀನರಿ ಕಾಣಿಸಿದ್ರೆ ಯಾರಿಗೆ ತಾನೇ ಗುಡ್ ವೈಬ್ಸ್ ಬರಲ್ಲ? ಸೀರಿಯಸ್ ಆಗಿ ಫಿದಾ ಆಗೋಗ್ಬಿಡ್ತಾರೆ ಬೆಳ್ ಬೆಳಗ್ಗೆನೆ. ಆ್ಯಂಡ್ ನಾವಿಲ್ಲಿ ಬಂದ ತಕ್ಷಣ ನಮಗೆ welcome ಮಾಡೋದಕ್ಕೆ ಒಬ್ಬ ಕಾಯ್ತಿದ್ದ. ಆಯ್ ಬಾಸ್.
ಏನ್ ಬಾಬಿದ, ಚೆನ್ನಾಗಿದ್ಯಾ?
ಎಲ್ಲರೂ ಚೆನ್ನಾಗಿದ್ದಾರೆ ಗುರು, ಓಕೆನಾ? ಸೊ ಗೈಸ್, ಈಗ ನಾನು ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆಗಿ ನಿಮ್ಗೆ ಈವ್ನಿಂಗ್ ಸಿಗ್ತೀನಿ. ಸೊ ಈಗ ನಾವು ಲೈಟ್ ಹೌಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ಇವಾಗ ನಮ್ಮ ಅತ್ತೆ ಹಾಯ್ ಮಾಡ್ತಾರೆ. ಎಸ್, ಇವರೇ ನಮ್ಮ ಅತ್ತೆ. ಆ್ಯಂಡ್ ಹಿಂದೆ ಬರ್ತಾ ಇರೋರು ನಮ್ಮ ಅತ್ತೆ ಮಕ್ಕಳು ಮತ್ತು ದೊಡ್ಡಪ್ಪನ ಮಕ್ಕಳು ಎಲ್ಲರೂ ಇದ್ದಾರೆ. ಆ್ಯಂಡ್ ಗೈಸ್, ನಮ್ಮ ಅತ್ತೆ ಮನೆಯಿಂದ ಲೈಟ್ ಹೌಸ್ಗೆ ಅಷ್ಟೊಂದು ದೂರ ಅನ್ನೋದೇನಿಲ್ಲ. ಸೊ ಈಗ ನೀವೊಂದು ಬೆಟ್ಟ ನೋಡ್ತಾ ಇದ್ದೀರಲ್ಲ, ಈ ಒಂದು ಬೆಟ್ಟ ಟಾಪಲ್ಲೇ ಆ ಒಂದು Light House ಇರೋದು. ಸೊ ಬನ್ನಿ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಇಲ್ಲಿ ನಾನು ಬಂದು ಒಂದು around six to seven years ಆಗಿರ್ಬೋದು. ಸೊ ತುಂಬ ಲಾಂಗ್ ಬ್ಯಾಕ್ ನಾನು ಬಂದಿದ್ದು. ಆ್ಯಂಡ್ ಆಗ ಹೆಂಗಿತ್ತೋ ಈಗೂ ಸಹ ಹಿಂಗೆ ಹಂಗೆ ಇದೆ. ಆ್ಯಂಡ್ ಇವತ್ತು ನಮ್ಮ ಅತ್ತೆ, ನಮ್ಮ ದೊಡ್ಡಪ್ಪನ ಮಕ್ಕಳು, ಮಾವನ ಮಕ್ಕಳೆಲ್ಲ ಹೋಗ್ತಾ ಇದ್ದೀವಿ. ಸೊ ಅವ್ರ ಜೊತೆಗೇನೆ ನಾನು ಒಬ್ಬರು ಬರ್ತೀನಿ ಅಂತ ಹೇಳಿ ಇವಳು ಸಹ ಬರ್ತಾ ಇದ್ದಾಳೆ. ಸೊ ಇವಳ ಹೆಸರು ಸೋನು ಅಂತ. ಆ್ಯಂಡ್ ಗೈಸ್, ಈಗ ನಿಮ್ಗೊಂದು ರೂಟ್ ಕೊಟ್ಟು ತೋರಿಸ್ತೀನಿ ನೋಡಿ. ಈ ಒಂದು ರೂಟಲ್ಲಿ ನಿಮಗೆ ಹೋದರೆ ಡೈರೆಕ್ಟ್ ಥ್ರೂ ನಿಮಗೆ ಗೋಕರ್ಣ ಓಮ್ ಬೀಚ್ ಸಿಗುತ್ತೆ. ಸೊ ನಿಮ್ಗೆ ಏನಾದ್ರು ಟ್ರೆಕ್ಕಿಂಗ್ ಮಾಡಬೇಕು ಅನ್ನೋದಾದರೆ this is the best way ಅಂತಲೇ ಹೇಳ್ತೀನಿ. Because ನಾನಲ್ಲಿ ಟ್ರೆಕ್ಕಿಂಗ್ ಮಾಡಿದ್ದೀನಿ ಒಂದ್ಸಲಿ, ತುಂಬಾ ಪೀಸಾಗಿರುತ್ತೆ. ಆ್ಯಂಡ್ ಗೈಸ್, ಏನೋ ಅಷ್ಟು ಕಷ್ಟಪಡುವಂಥ ಬೆಟ್ಟ ಏನಲ್ಲ ಇದು. ಸ್ಟಾರ್ಟಿಂಗಿಂದ ಮಿಡಲ್ವರೆಗೂ ಸ್ವಲ್ಪ ಅಪ್ಪಿದೆ. ಸೊ ಅದಕ್ಕೆ ಅದಷ್ಟೇ ನಾವು ಹತ್ತಿದ್ರೆ ಸಾಕು. ಅದಾದಮೇಲೆ ನಮಗೊಂಥರ ನಾರ್ಮಲಾಗಿ ಆಫ್ ರೋಡ್ ಥರನೇ ಸಿಗುತ್ತೆ. ಸೊ ಅಲ್ಲಿಂದ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಬಟ್ ನಿಜವಾಗ್ಲೂ ಗೈಸ್, ಇಲ್ಲಿ I mean ಆ ಒಂದು ಲೈಟ್ ಆಫೀಸಲ್ಲಿ ವರ್ಕ್ ಮಾಡ್ತಿರೋರು ಬೆಳಗಿನ ಜಾವ ನಾಲ್ಕು ಗಂಟೆ, ಮೂರು ಗಂಟೆ ಆ ಥರ ಕತ್ಲು ಅನ್ನೋದು ನೋಡಿದೆ ಎಮರ್ಜೆನ್ಸಿ ಇದ್ದರೆ ಒಬ್ಬೊಬ್ಬರೇ ಓಡಾಡ್ತಾರಂತೆ ಗುರು. ಸೀರಿಯಸ್ ಆಗಿ ಅವ್ನು ಗುಂಡಿಗೆ ಕೊಡಬೇಕು. ನಾನಾದರೆ ಜಪಾನ್ರು ಹೋಗ್ತಾ ಇರಲಿಲ್ಲ.
ನಾವು ಬೆಟ್ಟ ಹತ್ತೋದು ಯಾವ ಥರ ಅಂದರೆ, ಪೆಪ್ಸಿ ತಿನ್ಕೊತ ನೀರು ಕುಡ್ಕೊತ ಬೆಟ್ಟ ಹತ್ತೋದು. ಇದೇನಿದು ಇಷ್ಟಕ್ಕೆ ಸುಸ್ತಾಗಿ ಹೋಗ್ತಾಯಿದೆ? ಇನ್ನು ಎಷ್ಟು ದೂರನಾ? ಹಾಂ, ಮತ್ತು ದೂರದ ಇನ್ನ. ಬಟ್ ಗ್ರೀನರಿಯಾಗಿ ಮಸ್ತಾಗಿದೆ ಮಾತ್ರ ಇಲ್ಲೆಲ್ಲ.
ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಒಂದು ಹಣ್ಣು ತಿಂತಾ ಇದ್ವಿ, ಅದ ಹೆಸರು ಕಡಲೆಹಣ್ಣು ಅಂತ. ನೀವು ಈಗ ನೋಡ್ತಾ ಇರ್ಬೋದು, ಹುಳಿನೂ ಇರುತ್ತೆ, ಸಿಹಿನೂ ಇರುತ್ತೆ. ತಿಂದ ತಕ್ಷಣ ನಂಗೆ ನಿಜವಾಗ್ಲೂ ಹಳೆದೆಲ್ಲ ಒಂದ್ಸಲಿ ನೆನಪಾಗೋಗ್ಬಿಡ್ತು.
ಆ್ಯಂಡ್ ಫೈನಲಿ ನೆಟ್ವರ್ಕ್ ಈಗ ಸಿಕ್ತು ಇಲ್ಲಿ. ಆ್ಯಕ್ಚುಲಿ ಹೇಳ್ಬೇಕು ಅನ್ನೋದಾದರೆ ನಮ್ಮ ಅತ್ತೆ ಮನೆ ಏನು ಎಕ್ಸಾಕ್ಟ್ ಇದೆಯಲ್ಲ ಅಲ್ಲಿ ನೆಟ್ವರ್ಕ್ ಇಲ್ಲ. ಸೊ ಈಗ ನಾವು ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ, ಈಗ ನೆಟ್ವರ್ಕ್ ಸಿಕ್ಕಿದೆ. ಆ್ಯಂಡ್ ಕ್ಯಾಮ್ರಾ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುಂದಕ್ಕೆ ತಗೊಳ್ಳೋಣ ಐಫೋನ್ ಗೀಫೋನ್ ಎಲ್ಲ. ಸದ್ಯಕ್ಕೀಗ ಈ ಒಂದು ಕ್ಯಾಮ್ರಾದಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸಾಧ್ಯ ಆಗಿದ್ದಷ್ಟು ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದೀನಿ ಪ್ರತಿಯೊಂದು ಪ್ಲೇಸ್ನ. ಇಲ್ಲಿಂದ ಒಂದು ಟಾಪ್ ಆ್ಯಂಗಲ್ ತೋರಿಸ್ತೀನಿ ನಿಮಗೆ.
ಎಷ್ಟು ಪ್ರಶಾಂತವಾಗಿದೆ ಅಲ್ಲ, ಸೀರಿಯಸ್ ಆಗಿ ನೋಡೋದಕ್ಕೆ ತುಂಬ ಖುಷಿ ಆಗ್ತದೆ. ನನಗೊಂದು ಕೆಟ್ಟ ರೂಢಿ ಇದೆ ಗೈಸ್, ಮೇಲೆಲ್ಲ ಟಾಪ್ ಆ್ಯಂಗಲಲ್ಲಿ ಹೋದಾಗ ಇಲ್ಲಿಂದ ಬಿದ್ದರೆ ಹೆಂಗಿರುತ್ತೆ ಅಂತ ಯೋಚನೆ ಬರುತ್ತೆ ತಿಕ್ಕಲ್ ಥರ. ಆ್ಯಂಡ್ ನೋಡಿ ನಮ್ಮ ರಾಣಿ ನಡ್ಕೊಂಡ್ ಬರ್ತಾವಳೆ. Hi baby. Actually ಅವಳ ಸ್ಟ್ಯಾಮಿನಾ ಮುಂದೆ ನಮ್ಮದೆಲ್ಲ ಏನಿಲ್ಲ, ಟುಸ್ ಪಟಾಕಿ ಅಷ್ಟೇ. ಅವಳಿಗೆ ಏಜ್ ಆಗಿದ್ರು ಹಂಗೆ ಬರ್ತಾಳೆ, ನಾವು ನೋಡಿ ನಡ್ಕೊಂಡು ಹೋಗೋದಕ್ಕೆ ಉಸಿರು ಮೇಲೆ ಕೆಳಗೆ ಮಾಡ್ತಾಯಿದ್ದೀವಿ. ಆ್ಯಂಡ್ ಗೈಸ್, ನಾವು ಇನ್ನೇನು ಆಲ್ಮೋಸ್ಟ್ ಬಂದರೆ ಅಂತ ಅನ್ಕೊತೀನಿ Light House ಹತ್ರ. ಸೊ ನನಗೊಂದು ಆಸೆ ಇತ್ತು Light House ಮೇಲ್ಗಡೆ ಹೋಗಿ ವೀಡಿಯೋ ಮಾಡಬೇಕು, ಸೊ ಎಲ್ಲ ತೋರಿಸ್ಬೇಕು ಅಂತ. ಬಟ್ ಇವತ್ತು ಆಗುತ್ತೋ ಇಲ್ಲ ಅನ್ನೋದು ಗೊತ್ತಿಲ್ಲ. ಒನ್ ಟೈಮ್ ಹೋಗಿದ್ದೆ ನಾನು. ಅವಾಗಿಂದು ರೂಲ್ಸೇ ಬೇರೆ, ಇವಾಗಿಂದ ರೂಲ್ಸೇ ಬೇರೆ ಅಲ್ವಾ. ಸೊ ಹಾಗಾಗಿ ಇವತ್ತು ಹೋಗೋಕ್ಕಾಗುತ್ತಿಲ್ಲ ಅನ್ನೋದು ಗೊತ್ತಿಲ್ಲ.
ಆ್ಯಂಡ್ ಗೈಸ್, ನಾವು ಫೈನಲ್ ಆಗಿ ಈಗ Light House ಹತ್ರ ಬಂದಿದ್ದೀವಿ. ಆ್ಯಂಡ್ ತುಂಬ ಜನಕ್ಕೆ ಸಮುದ್ರ ಹತ್ರ ಇರೋ ಬೆಟ್ಟದಲ್ಲಿ ಏನಪ್ಪ ಲೈಟಿಂಗ್ ಅಂತ ನೋಡ್ತಾ ಇರ್ತಾರೆ. ಸೊ ಆ ಲೈಟ್ ಬರೋದೇ ಇಲ್ಲಿಂದ. ಆ್ಯಂಡ್ ಇದು ಏನಕ್ಕಪ್ಪ ಯೂಸ್ ಆಗುತ್ತೆ ಅನ್ನೋದಾದರೆ, ಫಾರ್ ಎಕ್ಸಾಂಪಲ್ ಈಗ ಮೀನುಗಾರರು ನೈಟ್ ಹೊತ್ತು ಏನಾದರೂ ಮೀನು ಹಿಡಿಯೋಕ್ಕಂತ ಹೋದಾಗ ಸಮ್ ಎಮರ್ಜೆನ್ಸಿ ಪರ್ಪಸ್ ಅಲ್ಲಿ ಏನೇ ಆಗಿದ್ರು ಇವ್ರು ಇಲ್ಲಿ ಚೆಕ್ ಮಾಡಿ ಸಿಗ್ನಲ್ ಕೊಡ್ತಾರೆ. ಆ್ಯಂಡ್ ಇದ್ರದ್ದು ಬ್ಯಾಕ್ಗ್ರೌಂಡಲ್ಲಿ ಒಂದು ವ್ಯೂ ಇದೆ, ತೋರಿಸ್ತೀನಿ.
ಆ್ಯಂಡ್ ಸ್ವಲ್ಪ ಅಡ್ವೆಂಚರ್ ಆಗಿರುತ್ತೆ ಈ ರೂಟು, ಬಟ್ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಇದನ್ನು ನಾವು ಕ್ರಾಸ್ ಮಾಡ್ಕೊಂಡು ಹೋದ್ವಿ ಅಂತಂದರೆ ನಮ್ಮ ಕಾಣಿಸೋ ಒಂದು ವ್ಯೂ ಇದೆ ನೋಡಿ, ಫಿದಾ ಆಗ್ಬಿಡ್ತೀರಾ ಆ ಒಂದು ವ್ಯೂ ನೀವಾಗ ನೋಡ್ತಾ ಇರೋದು. ಬನ್ನಿ, ನಾನು ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನೀವೇ ನೋಡೋರಂತೆ ಯಾವ ಥರ ಅಲ್ಲಿ ಒಂದು ಸೀನರಿ ಕಾಣಿಸುತ್ತೆ ಅಂತ. ಆ್ಯಂಡ್ ಗೈಸ್, ನಿಮಗೆ ಕ್ಲಿಯರ್ ಆಗಿ ಡೀಟೇಲ್ ಆಗಿ ಕಾಣಿಸ್ತಾ ಇದೆಯಲ್ಲ ಅನ್ನೋದು ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ, ಬಟ್ ಸೀರಿಯಸ್ ಆಗು ಇಲ್ಲಿ ಮುಂದೆ ಬಂದು ನೋಡಿದಾಗ ನಿಜ ತುಂಬ ವೈಡಾಗಿ ಕಾಣಿಸ್ತಿದೆ. ಸೊ ಬನ್ನಿ ಕೆಳಗಡೆ ಹೋಗೋಣ ಯಾವ ಥರ ಇದೆ ಅಂತ. ಬಟ್ ಈ ರೂಟ್ ನೋಡ್ಕೊಂಡು ನನಗೆ ಇಲ್ಲೇ ಮೀಟರ್ ಆಫ್ ಆಗಿಬಿಡ್ತು, because ಸ್ವಲ್ಪ ಸ್ಲಿಪ್ ಆಯಿತು ಅನ್ನೋಂಥ ಡೈರೆಕ್ಟ್ ಪಾತಾಳಕ್ಕೆ ಹೋಗ್ಬಿಡ್ತೀವಿ ನಾವು ಡೈರೆಕ್ಟಾಗಿ. ಸೊ ಅಲ್ಲಿಬ್ಬರು ಮೀನು ಹಿಡಿತಾ ಇದ್ದಾರೆ, ಸೊ ಅಲ್ಲಿ ಅಲ್ಲಿವರೆಗೂ ನಾವು ಹೋಗೋಣ ಬನ್ನಿ.
Tomorrow, moving with the motion, following the
Vai toma, toma.
ಆ್ಯಂಡ್ ಗೈಸ್, ಅಲ್ಲಿ ಮೀನು ಹಿಡ್ದಿದ್ದಾರೆ. ಸೊ ಬನ್ನಿ, ಎಷ್ಟು ಮೀನು ಹಿಡ್ದಾರೆ ಅಂತ ನೋಡೋಣ. ಆ್ಯಂಡ್ ಗೈಸ್, ನಾನೇನೋ ಫ್ಲೋ ಅಲ್ಲಿ ಇಳಿತಾ ಇದ್ದೀನಿ ಕೆಳಗಡೆ, ಬಟ್ ಸೀರಿಯಸ್ ಆಗಿ ಹಿಂದೆ ತಿರುಗಿ ನೋಡಿದ್ರೆ ನನಗೆ ಅಯ್ಯಯ್ಯೋ ಇಷ್ಟು ಹೈಟ್ ಹತ್ಬೇಕಲ್ಲಪ್ಪ ಮತ್ತೆ ಅನ್ನಿಸ್ತಾ ಇದೆ. ಲಿಟ್ರಲಿ ಈಗ ನೋಡಿ, ನಾವು ಬಂದಿದ್ದು ಅಲ್ಲಿಂದ ಜಿಗ್ಜ್ಯಾಗ್ ಮಾಡಿಕೊಂಡು ಅಗೇನ್ ಈಗ ನಾನು ಹಂಗೆ ಹತ್ತಬೇಕು. ಸೊ ಬರೋದು ಬಂದಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಬನ್ನಿ, ಮೀನು ಯಾವ ಎಷ್ಟೆಷ್ಟು ಹಿಡ್ದಿದ್ದಾರೆ ಅಂತ ತೋರಿಸ್ತೀನಿ. ಸೊ ಇವರೇ ಮೀನು ಹಿಡಿತಾ ಇರೋರು, ಯಾರಂತ ಗೊತ್ತಿಲ್ಲ. ಸೊ ಇಲ್ಲಿಂದ ನೋಡ್ರೆ ಒಂದು ಸ್ವಲ್ಪ ಮೀಟ್ರ್ ಆಫ್ ಆಗುತ್ತೆ. ಇಪ್ಪಿ ತಪ್ಪಿ ಬಿದ್ದ ಅಂದರೆ ಗಾನ್ ಕೇಸ್ ಅಂತ ಅನ್ಕೊಳ್ಬೇಕು. ಸೊ ಇಲ್ಲಿ ಮೀನ್ ಹತ್ರ ಬಂದಾಗ ಈಗಷ್ಟೇ ಫ್ರೆಶ್ ಆಗಿ ಹಿಡ್ದಿದ್ದಾರೆ, ಯಾಕಂದ್ರೆ ಒಂದು ಮೀನು ಬದುಕೇ ಇದೆ. ಆ್ಯಂಡ್ ನಮ್ಮೂರವ್ರು ಯಾರಾದರೂ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಇದು ಯಾವ ಮೀನು ಅಂತ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಪ್ಪ, ಯಾಕಂದ್ರೆ ನನಗೂ ಸ್ವಲ್ಪ ಗೊತ್ತಾಗಲಿ ಅಂತ.
ಈಗ ಈ ಬೆಟ್ಟ ಹತ್ಕೊಂಡು ಹೋಗ್ಬೇಕು, ಹೆಂಗ್ ಹತ್ತೀನೋ ನೋಡ್ತೀನಿ. ಅಮ್ಮ ಅಯ್ಯಯ್ಯಪ್ಪ, ಕಮಾನ್ ಬ್ರೋ, ಅಮ್ಮಾಡಿ ಮಿಸ್ ಆಯ್ತು ಅಂದ್ರೆ ಪಾತಾಳನೆ.
ಆ್ಯಂಡ್ ಗೈಸ್, ಈಗ ನಾನೊಂದು ಮಿಡ್ಡಲ್ ಆ್ಯಂಗಲಲ್ಲಿ ನಿಂತ್ಕೊಂಡು ನಿಮಗೆ ತೋರಿಸ್ತಾ ಇರೋದು. ಸೊ ನಾನು ಇನ್ನೂ ಪೂರ್ತಿಯಾಗಿ ಬೆಟ್ಟ ಹತ್ತಿಲ್ಲ. ಸೊ ಇದು ಮಿಡ್ಡಲಲ್ಲಿ ನಾನು ಇದ್ದೀನಿ. ಆ್ಯಂಡ್ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಕೆಲವೊಂದಿಷ್ಟು ಬೋಟ್ಗಳು ಕಾಣಿಸ್ತಿರ್ಬೋದು. ಸೊ ಅದ್ರದ್ದು ಸಪ್ರೇಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಸಮ್ ಪ್ಯಾಕೇಜ್ ಅನ್ನೋದು ಇರುತ್ತೆ ಆ ಒಂದು ಬೋಟ್ಗಳು ಏನು ಕಾಣಿಸ್ತಿದೆಯಲ್ಲ ಅಲ್ಲಿ. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ನಿಮಗೆ ಅವರು ಲೈಕ್ ಅವರು ಈಜಾಡೋಕ್ಕೆ ನಿಮಗೆ ಬಿಡ್ತಾರೆ, ಮತ್ತು ರೈಡಿಂಗ್ಸ್ ಕರ್ಕೊಂಡು ಹೋಗ್ತಾರೆ. ಸೊ ಇದೆಲ್ಲನೂ ಸಪ್ರೇಟ್ ವೀಡಿಯೋದಲ್ಲಿ ನಿಮಗೆ ನಾನು ಹೇಳ್ತೀನಿ. ಗೈಸ್, ನನಗೆ ಈ ಬೆಟ್ಟ ಹತ್ಬೇಕಾದ್ರೆ ಮತ್ತು ಇಳಿಬೇಕಾದ್ರೆ ನನಗೊಂದು ಕಣ್ಣು ಕಾಣಿಸ್ತು, ಏನು ಗೊತ್ತಾ? ಸೊ ಇದೇ ಒಂದು ವ್ಯೂವಲ್ಲಿ ನೋಡಿದ್ರೆ ಇದೇ ಓಮ್ ಬೀಚ್ ಥರ ಕಾಣಿಸ್ತಿದೆ ತಾನೆ. ನಾವೇನಕ್ಕೆ ಸುಮ್ಮನೆ ಗೋಕರ್ಣಕ್ಕೆ ಹೋಗ್ಬೇಕು, ಇಲ್ಲೇ ಓಮ್ ಬೀಚ್ ಇದೆ ಅಲ್ವಾ, ಏನಂತೀರಾ? ಅಯ್ಯಪ್ಪ ಅಂತ ಅಂದ್ಕೊಂಡು ನಾನು ಮತ್ತೆ ಅಲ್ಲಿ ಹಿಂದೆ ಬರ್ತಿರೋ ರಾಣಿ ಇಬ್ಬರು ಬೆಟ್ಟ ಹತ್ತಾಯ್ತು. ಸೊ ಅಯ್ಯಪ್ಪ, ಜಸ್ಟ್ ಮಿಸ್ ಗುರು. ಸೊ ನಾನೇನು ಅನ್ಕೊಂಡೆ ಗೈಸ್, ಇವಾಗ ನಾನು ಕೆಳಗಡೆ ಹೋಗಿ ಎಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಬಂದು ಎಗೇನ್ ನಾನು ರಿಟರ್ನ್ ಬರೋ ಟೈಮಲ್ಲಿ ಲೈಟ್ ಆಫೀಸ್ ಮೇಲೆ ಹೋಗಿ ನಿಮ್ಗೆ ಎಲ್ಲ ಕಡೆ ವ್ಯೂ ತೋರ್ಸೋಣ ಅಂತ ನಾನು ಅನ್ಕೊಂಡೆ. ಬಟ್ ನನ್ನ ಹಣೆ ಬರೋಕ್ಕೆ ಯಾವಾಗಲೂ ಲೇಟಾಗಿ ಹೋಗ್ಬೇಕಾಗಿದ್ದವರು ಇವತ್ತು ಬೇಗ ಹೋಗ್ಬಿಟ್ರಂತೆ. ಸೊ ಹಾಗಾಗಿ ಅವ್ನು ಲಾಕ್ ಆಗಿಬಿಟ್ಟಿದೆ. ಈಗ ಏನು ಮಾಡೋದಪ್ಪ ಅಂದ್ಕೊಂಡು ಈ ಸಲಿನೂ ಲೈಟ್ ಆಫೀಸ್ ಕತೆ ಮುಗೀತು ಅಂದ್ಕೊಂಡು ಹೋದೆ.
ಫೈನಲಿ ಒಂದು ಸಣ್ಣ ಟ್ರೆಕ್ಕಿಂಗ್ ಮುಗಿಸಿದ್ರಿ ಅಲ್ಲ?
ಹೌದೌದು. ಎಸ್. ಏ
ಯಪ್ಪ ದೇವ್ರೆ, ಈಗ ಬೆಟ್ಟ ಇಳಿತಾ ಇದ್ದೀವಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಸುಸ್ತಾಗೋಗ್ಬಿಡ್ತು ಮಾತ್ರ. ತುಂಬ ದಿವಸ ಆಗಿತ್ತಲ್ಲ, ಸೊ ಹಾಗಾಗಿ. ಆ್ಯಂಡ್ ಈ ಒಂದು ಊರಿನ ಹೆಸರು ನಾನು ನಿಮಗೆ ರಿವೀಲೇ ಮಾಡಿರಲಿಲ್ಲ, ಈಗ ರಿವೀಲ್ ಮಾಡ್ತಾ ಇದ್ದೀನಿ. ಈ ಒಂದು ಊರ ಹೆಸರು ಬೇಲೆಖಾನ್ ಅಂತ. ಗೋಕರ್ಣಕ್ಕೆ ತುಂಬಾ ಹತ್ರವಾದಂಥ ಊರಿದು. ಆ್ಯಂಡ್ I hope ನೀವೆಲ್ಲರೂ ತುಂಬ ಇಷ್ಟಪಟ್ಟಿರ್ತಾರೆ ಈ ಒಂದು ವಿಡಿಯೋನ ಅಂತ.
ಆ್ಯಂಡ್ ಇದೇ ಥರ ಹೆಚ್ಚಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and love you, stay safe.